ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
ಭಾರತವೊಂದು ಕ್ರಿಕೆಟ್ ಧರ್ಮ ದೇಶ. ಇಲ್ಲಿ ಕ್ರಿಕೆಟಿಗರಿಗೆ ಇರುವಷ್ಟು ಮನ್ನಣೆ ಬೇರೆ ಯಾವ ಆಟಕ್ಕೂ ಸಿಗೋದಿಲ್ಲ. ಹೀಗಾಗಿ ಭಾರತದ ಕ್ರಿಕೆಟಿಗರಿಗೆ ಅಸಂಖ್ಯಾತ ಅಭಿಮಾನಿಗಳಿರ್ತಾರೆ. ಅದರಲ್ಲೂ ತನ್ನ ಆಟದಿಂದ ಇಡೀ ವಿಶ್ವ ಕ್ರಿಕೆಟ್ನಲ್ಲೇ ಹೆಸರು ಮಾಡಿದ ದಿಗ್ಗಜರು ಅಭಿಮಾನಿಗಳಿಗೆ ದೇವರ ಸ್ವರೂಪವಿದ್ದಂತೆ. ಹೀಗಾಗಿ ಈ ದಿಗ್ಗಜ ಆಟಗಾರರು ಮೈದಾನಕ್ಕಿಳಿದಾಗಲೆಲ್ಲ ಆಟ ನೋಡಲು ಕ್ರೀಡಾಂಗಣಕ್ಕೆ ಬರುವ ಅಭಿಮಾನಿಗಳು ಸೆಕ್ಯೂರಿಟಿ ನಿಯಮವನ್ನ ಉಲ್ಲಂಘಿಸಿ ಮೈದಾನದೊಳಕ್ಕೆ ನುಗ್ಗಿ ತಮ್ಮ ನೆಚ್ಚಿನ ಕ್ರಿಕೆಟಿಗನನ್ನ ತಬ್ಬಿ ಮುದ್ದಾಡ್ತಾರೆ. ಈ ಮೂಲಕ ತಮ್ಮ ಅಭಿಮಾನವನ್ನ ವ್ಯಕ್ತಪಡಿಸ್ತಾರೆ. ಶುಕ್ರವಾರ ನಡೆದ ಚೆನ್ನೈ ಹಾಗೂ ಗುಜರಾತ್ ನಡುವಿನ ಪಂದ್ಯದಲ್ಲೂ ಇದೇ ರೀತಿಯ ಘಟನೆ ನಡೆಯಿತು. ಕ್ಯಾಪ್ಟನ್ ಕೂಲ್ ಖ್ಯಾತಿಯ ಎಂಎಸ್ ಧೋನಿ ಬ್ಯಾಟಿಂಗ್ ಮಾಡುವ ಸಮಯದಲ್ಲಿ ಅಭಿಮಾನಿಯೊಬ್ಬ ಮೈದಾನಕ್ಕೆ ನುಗ್ಗಿ ಧೋನಿಯ ಕಾಲಿಗೆ ಬಿದ್ದು ತಬ್ಬಾಡಿದ್ದಾನೆ. ಧೋನಿ ಸ್ವಲ್ಪ ಸಮಯದವರೆಗೆ ಆ ಅಭಿಮಾನಿಯ ಕೈಗೆ ಸಿಗದೆ ಆಟ ಆಡಿಸಿದ್ರು. ಆ ನಂತರ ಅಭಿಮಾನಿ ಮಾಹಿಯ ಕಾಲಿಗೆ ಬಿದ್ದ. ಇದಾದ ಬಳಿಕ ಧೋನಿ ಅಭಿಮಾನಿಯನ್ನ ಅಪ್ಪಿಕೊಂಡ್ರು. ಆಗ ಸೆಕ್ಯೂರಿಟಿ ಬಂದು ಈ ಅಭಿಮಾನಿಯನ್ನ ಹಿಡಿದು ಹೊರಗೆ ಕರೆದೊಯ್ದ್ರು. ಆದ್ರೆ ಕೆಲವೇ ದಿನಗಳ ಹಿಂದೆ ಬೆಂಗಳೂರಲ್ಲಿ ನಡೆದ ಇದೇ ಐಪಿಎಲ್ ಆವೃತ್ತಿಯ ಪಂದ್ಯದಲ್ಲಿ ಕೊಹ್ಲಿಯನ್ನ ಅಭಿಮಾನಿಯೊಬ್ಬ ಮೈದಾನದಲ್ಲಿ ಭೇಟಿಯಾಗಿದ್ದನ್ನ ಕೊಹ್ಲಿ ಕೂಡ ವಿನಯದಿಂದ ಮಾತನಾಡಿ ಆತನನ್ನ ಹೊರಗೆ ಕಳಿಸಿದ್ರು. ಆದ್ರೆ ಆ ಅಭಿಮಾನಿಯನ್ನ ಮೈದಾನದಿಂದ ಹೊರಗೆ ಕರೆದೊಯ್ದಿದ್ದ ಸೆಕ್ಯೂರಿಟಿ ಗಾರ್ಡ್ಗಳು ಆತನಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ರು. ಅದರ ವಿಡಿಯೋ ಎಲ್ಲೆಡೆ ವೈರಲ್ ಆಗಿತ್ತು. ಸೆಕ್ಯೂರಿಟಿ ಗಾರ್ಡ್ಗಳ ನಡೆಗೆ ಎಲ್ಲೆಡೆ ವಿರೋಧ ಕೂಡ ವ್ಯಕ್ತವಾಗಿತ್ತು. ಅಲ್ಲದೆ ಆ ಅಭಿಮಾನಿಯ ವಿರುದ್ಧ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೂ ಕೂಡ ದಾಖಲಾಗಿತ್ತು.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.